ಸಿಎಂ ಬದಲಾಗ್ತಾರೆ ಎಂದ ಬಿಜೆಪಿ ನಾಯಕರಿಗೆ ಸಿದ್ದರಾಮಯ್ಯ ಕೌಂಟರ್ ಕೊಟ್ಟಿದ್ದಾರೆ. ಮೈಸೂರಿನಲ್ಲಿ ಸಿದ್ದರಾಮಯ್ಯ ಡಿಕೆಶಿ ಒಗ್ಗಟ್ಟು ಪ್ರದರ್ಶಿಸುವ ಮೂಲಕ ಕೇಸರಿ ಪಡೆಗೆ ಟಕ್ಕರ್ ಕೊಟ್ಟರು. ಡಿಕೆಶಿ ಕೈ ಹಿಡಿದು ಎತ್ತಿದ ಸಿದ್ದರಾಮಯ್ಯ ನಾವು ಚೆನ್ನಾಗಿದ್ದೇವೆ ಅಂದ್ರು. ನಮ್ಮ ರಾಜ್ಯ ಸರ್ಕಾರ 5 ವರ್ಷ ಬಂಡೆ ರೀತಿ ಇರುತ್ತೆ, ನಾವಿಬ್ಬರು ಒಟ್ಟಾಗಿಯೇ ಇದ್ದೇವೆ ಅಂತ ಸಿದ್ದರಾಮಯ್ಯ ತಿಳಿಸಿದ್ರು. ಸಿದ್ದರಾಮಯ್ಯ ಮಾತಿಗೆ ಡಿಸಿಎಂ ಡಿಕೆಶಿ ನಕ್ಕು ಸುಮ್ಮನಾದ್ರು. ಇನ್ನು ನಾನೇ ದಸರಾ ಉದ್ಘಾಟನೆ ಮಾಡ್ತೀನಿ ಅಂತ ಸಿದ್ದರಾಮಯ್ಯ ತಿಳಿಸಿದ್ರು. ಬಿಜೆಪಿಯವರು ಸುಳ್ಳು ಹೇಳೋದ್ರಲ್ಲಿ ನಿಸ್ಸೀಮರು, ನಮ್ಮ ಬಗ್ಗೆ ಮಾತಾಡೋ ರಾಮುಲು ಎಷ್ಟು ಬಾರಿ ಸೋತಿದ್ದಾನೆ ಅಂತ ಪ್ರಶ್ನಿಸಿದ್ರು. ರಾಜ್ಯ ಕಾಂಗ್ರೆಸ್ ಉಸ್ತುವಾರಿ ಸುರ್ಜೇವಾಲಾ ರಾಜ್ಯಕ್ಕೆ ಆಗಮಿಸುತ್ತಿದ್ದಂತೆ ದೂರಿನ ಸ್ವಾಗತ ಸಿಕ್ಕಿದೆ. ಸಚಿವ ಈಶ್ವರ್ ಖಂಡ್ರೆ ವಿರುದ್ಧ ಬೀದರ್ ನಾಯಕರು ಸುರ್ಜೇವಾಲಾಗೆ ದೂರು ಕೊಟ್ಟರು. ಈ ಬಗ್ಗೆ ವಿವರಣೆ ನೀಡಲು ನಾಯಕರು ಸಮಯ ಕೇಳಿದ್ರು. ಈ ವೇಳೆ 2 ದಿನ ರಾಜ್ಯದಲ್ಲಿರ್ತೇನೆ, ಭೇಟಿ ಮಾಡೋಣ ಅಂತ ಸುರ್ಜೇವಾಲಾ ತಿಳಿಸಿದ್ರು. ನಮಗೆ ಪ್ರತ್ಯೇಕ ಸಮಯ ಬೇಕು ಅಂತ ಬೀದರ್ ನಿಯೋಗ ತಿಳಿಸಿದೆ. ಮಾಜಿ ಸಚಿವ ರಾಜಶೇಖರ್ ಪಾಟೀಲ್, ಹುಮ್ನಾಬಾದ್ ಮಾಜಿ ಎಂಎಲ್ಸಿ ಅರವಿಂದ ಕುಮಾರ್ ಅರಳಿರಿಂದ ದೂರು ಸಲ್ಲಿಸಲಾಗಿದೆ. ಸದ್ಯ ಕೆಪಿಸಿಸಿ ಅಧ್ಯಕ್ಷ ರೇಸ್ನಲ್ಲಿ ಸಚಿವ ಈಶ್ವರ್ ಖಂಡ್ರೆ ಇದ್ದಾರೆ. ಇಂತಹ ಸಂದರ್ಭದಲ್ಲೇ ಖಂಡ್ರೆ ವಿರುದ್ಧ ಬೀದರ್ ನಾಯಕರು ದೂರು ಕೊಟ್ಟಿದ್ದಾರೆ. ಕಾಂಗ್ರೆಸ್ ಗೊಂದಲ ಬಗೆಹರಿಸಲು ರಾಜ್ಯಕ್ಕೆ ಬಂದಿರುವ ಉಸ್ತುವಾರಿ ಸುರ್ಜೇವಾಲಾ ಶಾಸಕರ ಜೊತೆ 1-to-1 meeting ನಡೆಸಿದ್ದಾರೆ. ಮೊದಲಿಗೆ ಬಿಆರ್ ಪಾಟೀಲ್ ಜೊತೆಗೆ ಸುರ್ಜೇವಾಲಾ ಮಾತುಕತೆ ನಡೆಸಿದ್ರು. ಬಳಿಕ ಮಾತನಾಡಿದ ಬಿಆರ್ ಪಾಟೀಲ್ ಸಭೆಯಿಂದ ಸಮಾಧಾನವೂ ಇಲ್ಲ, ಯುದ್ಧವೂ ಇಲ್ಲ ಅಂದಿದ್ದಾರೆ. ಇನ್ನು ಪ್ರತಿ ಶಾಸಕರ ಜೊತೆ 20 ನಿಮಿಷ ಮಾತುಕತೆ ನಡೆಸುತ್ತಿದ್ದಾರೆ. ಒಟ್ಟು 10 ಜಿಲ್ಲೆಗಳ 40 ಶಾಸಕರೊಂದಿಗೆ 1-to-1 ಸಭೆ ನಡೆಸಲಾಗುತ್ತೆ. ನಾಳೆ ಕಾಂಗ್ರೆಸ್ನ 20 ಶಾಸಕರೊಂದಿಗೆ ಉಸ್ತುವಾರಿ ಸಭೆ ನಡೆಸಲಿದ್ದಾರೆ. ನಾಡಿದ್ದು 14 ಶಾಸಕರೊಂದಿಗೆ 1-to-1 meeting ನಡೆಯಲಿದೆ. ಡಿಸೆಂಬರ್ ವೇಳೆಗೆ ರಾಜ್ಯ ಕಾಂಗ್ರೆಸ್ ಸರ್ಕಾರ ಪತನವಾಗಲಿದೆ ಎಂದು ಚಿತ್ರದುರ್ಗದಲ್ಲಿ ಬಿಜೆಪಿ ಸಂಸದ ಗೋವಿಂದ ಕಾರಜೋಳ ಭವಿಷ್ಯ ನುಡಿದರು. ರಾಜ್ಯ ಕಾಂಗ್ರೆಸ್ ಪಕ್ಷದಲ್ಲಿ 3 ಗುಂಪುಗಳಾಗಿದ್ದು ಸಿಎಂ ಸ್ಥಾನಕ್ಕಾಗಿ ರಣಹದ್ದಿನಂತೆ ಕಚ್ಚಾಡ್ತಿದ್ದಾರೆ. ದಲಿತ ಸಿಎಂಗಾಗಿ ಪರಮೇಶ್ವರ್, ಖರ್ಗೆ, ಮಹದೇವಪ್ಪ, ಮುನಿಯಪ್ಪ ಗುಂಪಿನ ಮಧ್ಯೆ ಪೈಪೋಟಿ ನಡೀತಿದೆ. ವೀರಶೈವ ಲಿಂಗಾಯತ ಸಿಎಂಗಾಗಿ ಶಾಮನೂರು ಬಿಆರ್ ಪಾಟೀಲ್, ಶಿವಗಂಗಾ ಬಸವರಾಜ್ ಹೋರಾಟ ನಡೆಸಿದ್ದಾರೆ. ಸಿದ್ದರಾಮಯ್ಯ ಮುಂದುವರಿಕೆ ಬಗ್ಗೆ ಅನೇಕರು ಹೇಳಿದ್ದಾರೆ. 3 ಗುಂಪಿನ ಬಡಿದಾಟದಲ್ಲಿ ಡಿಕೆಶಿ ಕಳೆದು ಹೋಗಿದ್ದಾರೆ ಅಂದ್ರು. ಸಿದ್ದರಾಮಯ್ಯಗೆ ಆಡಳಿತದಲ್ಲಿ ಮೊದಲಿದ್ದ ಹಿಡಿತ ಈಗಿಲ್ಲ ಅಂತ ಕಾರಜೋಳ ತಿಳಿಸಿದ್ರು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.